ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಯಾವ ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಅಂತ. ಸೊ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಗುಡ್ ನ್ಯೂಸ್ ಇದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇನ್ನೂ ನಾನು ಸ್ಕ್ಯಾನ್ ಎಲ್ಲ ಮಾಡಿಸಿಲ್ಲ, ಜಸ್ಟ್ ಟೆಸ್ಟ್ ಅಷ್ಟೇ ಮಾಡ್ಕೊಂಡಿರೋದು ಅಂತ. ಈಗ ಅದಾದಮೇಲೆ ಡಾಕ್ಟರ್ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದ್ರಲ್ಲ, ಸ್ಕ್ಯಾನ್ ಮಾಡಿಸ್ದೆ. ಬಟ್ ನನಗೆ ಪ್ರತಿ ಸಲನೂ ಅಷ್ಟೇ ಸ್ಕ್ಯಾನಿಂಗಿಗೆ ಹೋಗ್ಬೇಕಾದ್ರೆ ಭಯ ಅನ್ನೋದು ಇದ್ದಿದ್ದೇ ಇರುತ್ತೆ. ಅಥರ್ವನ್ ಪ್ರೆಗ್ನೆನ್ಸಿಲಿನೂ ಅಷ್ಟೇ, ಸ್ಕ್ಯಾನಿಂಗ್ ಅಂತಂದರೆ ನಂಗೆ ಒಂಥರ ಭಯ ಆಗೋದು. ಬಟ್ ಸೇಮ್ ಥಿಂಗ್ ಹ್ಯಾಪಂಡ್ ಅಂತ ಹೇಳ್ಬೋದು. ಸ್ಕ್ಯಾನ್ ಫೈನಲಿ ಸ್ಕ್ಯಾನ್ ಮಾಡಿಸಿದಾಯಿತು, ರಿಪೋರ್ಟ್ ಎಲ್ಲ ಬಂದಿದೆ. ಬಟ್ ರಿಪೋರ್ಟಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಥರ ಬಂದಿದೆ. ಒಂದು ಕಡೆ ಬೇಜಾರಾಗ್ತಿದೆ ಏನಕ್ಕೆ ಹಿಂಗಾಯಿತು ಅಂತ. ಬಟ್ ವೆಯ್ಟ್ ಮಾಡಲೇಬೇಕಾಗತ್ತೆ. ಎಸ್, ಏನು ಬಂದಿದೆ ಏನು ಅಂತ ಹೇಳ್ತಾ ಹೋಗ್ತೀನಿ. ಸೊ ನಾವು ಸ್ಕ್ಯಾನಿಂಗಿಗೆ ಅಂತ ಹೋದ್ವಿ. ನಿಮಗೆ ಆಗಲೇ ಹೇಳ್ದಾಗೆ ನಾನು ಈಗ ಇನ್ನೊಂದು ಟೂ ತ್ರೀ ಡೇಸ್ ಆದರೆ ನನಗೆ ಟೂ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಬಟ್ ಅಲ್ಲಿ ಸ್ಕ್ಯಾನಿಂಗಲ್ಲಿ ಅಷ್ಟು ಡೇಸ್ ಆಗಿಲ್ಲ. ಆಮೇಲೆ ನವೀನ್ ಫಸ್ಟ್ ಕೇಳ್ಬಿಡೋಣ, ಈಗ ಕನ್ಸೀವ್ ಅಂತ ಗೊತ್ತಾಯ್ತಲ್ವಾ, ನಿಮ್ಗೇನು ಅನ್ನಿಸ್ತು?
ಖುಷಿ ಆಗುತ್ತೆ.
ಹೌದಾ?
ಹ್ಞೂ
ಆ್ಯಕ್ಚುಲಿ ನವೀನ್ಗಂತೂ ಬೇಬಿ ಗರ್ಲ್ ಆಗಬೇಕು, ಹೆಣ್ಮಗು ಆಗಬೇಕು ಅಂತ ಅಂದ್ಬಿಟ್ಟು ನಾನು ಯಾವುದೋ ಆಗಲಿ ಬಿಡಪ್ಪ ಅಂತಂದರೆ, ಇಲ್ಲ ಇಲ್ಲ ನಮಗೆ ಬೇಬಿ ಗರ್ಲೇ ಆಗಬೇಕು ಈ ಸಲ ಅಂತ ಅಂದ್ಕೊಂಡು ಅವ್ರು ಪ್ರತಿ ಸಲ ಅದೇ.
ಅದು ನಾನು ಒಬ್ಬಂಗೆ ಅಂತಲ್ಲ, ಪ್ರತಿಯೊಬ್ಬ ತಂದೆಗೂ ಒಂದು ಹೆಣ್ಮಗು ಇರಬೇಕು ಅನ್ನೋ ಆಸೆ ಇದೆ. ದಿನಗಳಲ್ಲಿ ಹೆಣ್ಮಕ್ಳು ಜಾಸ್ತಿ ತಂದೆನ ಜಾಸ್ತಿ ಹಚ್ಕೊತಾರೆ.
ಹ್ಞೂ ಅದು ನಿಜ.
ಸೊ ತಂದೆ ಅಂದರೆ ತಂದೆಗೂ ಮಗಳಿಗೂ ಬಾಂಡಿಂಗ್ ಜಾಸ್ತಿ ಇರುತ್ತೆ
ಹ್ಞೂ ಹಂಗಾದ್ರೆ ಅಥರ್ವನ್ ಅಥರ್ವಂಗೂ ನಿಂಗೂ ಬಾಂಡಿಂಗ್ ಇಲ್ವಾ?
ಅಲ್ಲ. ಅಥರ್ವಂಗೂ ನನಗೂ ತುಂಬ ಚೆನ್ನಾಗಿ ಬಾಂಡಿಂಗ್ ಇದೆ. ಬಟ್ ಅದು ಬೆಳೀತಾ ಬೆಳೀತಾ ಏನಾಗುತ್ತೆ, ಮಗಳು ಅನ್ನೋ ಫೀಲಿಂಗ್.
ಆದರೂ ಅದೇನೋ ಒಂಥರ ಮಗಳು ಅನ್ನೋ ಫೀಲಿಂಗು. ಸೊ ಅವ್ರಿಗಂತೂ ಬೇಬಿ ಗರ್ಲ್ ಆಗಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ. ವಿಷಯ
ಹಾಗಂತ ಅಥರ್ವನ್ ಇಷ್ಟಪಡಲ್ಲ ಅಂತಲ್ಲ.
ಅವನ್ ಕಂಡ್ರೂ ತುಂಬಾ ಇಷ್ಟ. ಬಟ್ ಸ್ಟಿಲ್ ಬಟ್ ನನಗೆ ಗೊತ್ತಿಲ್ಲ, ನನಗೆ ಇನ್ನೂ ಆ ಮಗು ಸೆಕೆಂಡ್ ಬೇಬಿ
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಎರಡು ಗಂಡು ಮಕ್ಕಳು ಅಥವಾ ಎರಡು ಹೆಣ್ಮಕ್ಳು ಇರ್ಬೋದು. ಒಂದು ಫ್ಯಾಮಿಲಿ ಅಂತ ಅಂದರೆ ಒಂದು ಹೆಣ್ಣು ಒಂದು ಗಂಡು, ಕಂಪ್ಲೀಟ್ ಫ್ಯಾಮಿಲಿ ಅಂತ ಆ ಥರ ಇಷ್ಟ ನನಗೆ.
ಕಂಪ್ಲೀಟ್ ಫ್ಯಾಮಿಲಿ
ಸೊ ಈಗ ಎರಡನೇದು ಗಂಡು ಆಗ್ಬಿಡ್ತು ಅಂದರೆ ಅದ್ರ ಮೇಲೆ ಪ್ರೀತಿ ಇರಲ್ಲ ಅಂತ ಅಲ್ಲ, ಬಟ್ ಕಂಪ್ಲೀಟ್ ಒಂದು ಫ್ಯಾಮಿಲಿ ಆಗು ಎರಡೂ ಇದ್ರೇ ಅದು ಚೆನ್ನಾಗಿರುತ್ತೆ ಒಂದು ಫ್ಯಾಮಿಲಿ.
ಎರಡೂ ಇದ್ದರೆ ಚೆನ್ನಾಗಿರುತ್ತೆ, ಅದೊಂದು ಕಂಪ್ಲೀಟ್ ಅಂತ ಅನ್ನಿಸ್ಕೊಳ್ಳೋದು ಅಂತ.
ಹ್ಞೂ
ಬಟ್ ಗೊತ್ತಿಲ್ಲ, ದೇವ್ರ ಇಚ್ಛೆ ಏನಿರುತ್ತೋ ಅದೇ ಆಗೋದು.
ಸೊ ಈಗ ಎಕ್ಸಾಂಪಲ್ ಇವ್ರ ಅಕ್ಕನ ಫ್ಯಾಮಿಲಿ ನೋಡಿ, ಒಂದು ಹೆಣ್ಣು ಒಂದು ಗಂಡು. ಸೊ ಹಂಗಿದ್ರೆ ಏನೋ ಒಂದು ಚೆನ್ನಾಗಿರುತ್ತೆ ಅನ್ನೋ ಥರ.
ಹ್ಞೂ ಕಂಪ್ಲೀಟ್ ಅಂತ ಅನಿಸುತ್ತೆ ಅಂತ.
ಹ್ಞೂ
ಬಟ್ ನಮಗೆ ಗೊತ್ತಿಲ್ಲ, ಅವ್ರಿಗಂತೂ ಬೇಬಿ ಗರ್ಲ್ ಆಗಬೇಕಂತ ಇಷ್ಟ.
ಆಸೆ.
ಆಮೇಲೆ ಇನ್ನೊಂದೇನಂತ ಅಂದರೆ ನಾವು
ಬಟ್ ಕೆಲವರು ಏನು ಹೇಳ್ತಾರೆ ಅಂದರೆ, ಮೊದಲನೇ ಮಗು ಕರಳುಬಳ್ಳಿ ಸುತ್ತ ಬಂದು ಯಾವ ಮಗು ಹುಟ್ಟಿರ್ತದೆ ಎರಡನೇ ಮಗುನೂ ಅದೇ ಆಗುತ್ತೆ ಅಂತ ಅಂತಾರೆ. ಅದೆಷ್ಟರ ಮಟ್ಟಿಗೆ ನಿಜನಾ ಸುಳ್ಳ ನಂಗೆ ಗೊತ್ತಿಲ್ಲ.
ಹ್ಞೂ ಅದು ನೆಕ್ಸ್ಟ್ ಬೇಬಿ ಅದೇನೇ ಆಗುತ್ತೆ ಅಂತ.
ಹ್ಞೂ ಅಂತ ಹೇಳ್ತಾರೆ.
ನಮ್ಮ ದೊಡ್ಡಮ್ಮನಿಗೂ ಅದೇ ಥರ ಆಗಿತ್ತಂತೆ, ಅವ್ರು ಮೂರು ಜನ ಗಂಡು ಮಕ್ಕಳು. ಸೊ ಹಿಂಗೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ಎಲ್ಲ ನಾವು ಜಾಸ್ತಿ ಕಮೆಂಟ್ಸ್, ಅದು ನಿಜನಾ ಅದು?
ಸೊ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ ಕಾಮೆಂಟ್ ಹಾಕಿ, ಅದು ನಿಜನಾ ಸುಳ್ಳು?
ಈಗ ಕರಳುಬಳ್ಳಿ ಸುತ್ಕೊಂಡಿದ್ರೆ ಮೊದಲನೇ ಮಗು ಯಾವ್ದಿರುತ್ತೆ ಅದೇ ನೆಕ್ಸ್ಟ್ ಆಗೋದು. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಇನ್ನು ಇದು ಒಂಥರ ನಮ್ಮದು ಅನ್ಎಕ್ಸ್ಪೆಕ್ಟೆಡೇನೆ, ನಿಮ್ಗೆ ಗೊತ್ತು. ಈಗ ಜಾನಲ್ಲಿ ಆ ಥರ ಎಲ್ಲ ಆಯಿತು, ಅದಾದಮೇಲೆ ಈಗೇನೋ ಒಳ್ಳೇದಾಗಿದೆ ಅಂತ ಅಂದ್ಕೊಂಡ್ವಿ. ಅಂದ್ಕೊಂಡು ನಾನು ಅನ್ಎಕ್ಸ್ಪೆಕ್ಟೆಡ್ ಆಗೇನೆ ಟೆಸ್ಟ್ ಮಾಡಿದ್ದು. ಇನ್ನೇನು ಟೂ ಮಂತ್ಸ್ ಆಗಿದೆ, ಇನ್ನೂ ನಾನು ಪೀರಿಯಡ್ ಆಗೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದ್ದು, ಪಾಸಿಟಿವ್ ಬಂತು. ಒಂಥರ ಶಾಕ್ ಆಯಿತು. ಇನ್ನೊಂದು ಕಡೆ ಓವರ್ ಎಕ್ಸೈಟ್ಮೆಂಟ್ ಆಗಲಿ ಮತ್ತೊಂದೇ ಆಗಲಿ ನಾವು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಆ ಥರ ಆಗಿದ್ದಕ್ಕೆ. ಸೊ ಓಕೆ, ಫಸ್ಟು ನನಗೆ ನಾನು ಹೇಳಿದ್ನಲ್ಲ ನಿಮ್ಗೆ ಅವತ್ತು ಶೇರ್ ಮಾಡ್ಕೊಂಡೋಗ್ಲು, ನನಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಾದ್ಮೇಲೆ ನನಗೊಂದು ಕನ್ಫರ್ಮೇಷನ್ ಅಂತ ಸಿಗೋದು ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಏನು ಹೇಳಿದ್ರು ಸ್ಕ್ಯಾನ್ ಮಾಡಿಸಿದ್ವಿ. ಆ ಸ್ಕ್ಯಾನ್ ಮಾಡಬೇಕಾದ್ರೇ ನನಗೆ ಸ್ಕ್ಯಾನಿಂಗ್ ರೂಮ್ಗೆ ಹೋಗ್ಬೇಕಾದ್ರೆ ಒಂದು ಭಯ ಇರುತ್ತೆ, ಯಾವಾಗಲೂ ಅಷ್ಟೇ ಒಂಥರ ಭಯ ಇರುತ್ತೆ ನನಗದು, ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಟೆನ್ಷನು. ಆ ಸ್ಕ್ಯಾನಿಂಗ್ ರೂಮಲ್ಲಿ ಹೋಗ್ಬೇಕಾದ್ರೆ ಸ್ಕ್ಯಾನ್ ಮಾಡಬೇಕಾದ್ರೆ ಡಾಕ್ಟ್ರು ಕೇಳಿದ್ರು, ನಿಮ್ಮದು ಏನು ಇರ್ರೆಗ್ಯುಲರ್ ಇತ್ತಾ ಪೀರಿಯಡ್ಸ್ ಅಂತ ಅಂದ್ಬಿಟ್ಟು. ನಂಗೆ ಅಲ್ಲೇನೋ ಒಂಥರ ಮಿಸ್ ಹೊಡಿತು, ಹೌದು ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಬ್ಲೀಡಿಂಗ್ ಏನಾದರೂ ಆಗಿತ್ತಾ ಅಂತ ಕೇಳಿದ್ರು. ಆ ಥರ ಏನೂ ನನಗೆ ಆಗಿಲ್ಲ ಅಂತ. ಸೊ ನಾನೇನೋ ಅಂದ್ಕೊಂಡೆ, ಏನೋ ಒಂದಂತೂ ಏನೋ ಒಂದಿದೆ ಅಂತಲೇ ಅಂದ್ಕೊಂಡೆ. ಅದಾದಮೇಲೆ ಹೊರಗಡೆ ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಪಟ್ಟಂತ ಅಲ್ಲೇ ರಿಪೋರ್ಟನ್ನು ಕೊಟ್ಬಿಡ್ತಾರೆ. ಸೊ ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ನ ನೋಡಿದ ತಕ್ಷಣ ನನಗೆ, ಸೊ ಸೈನ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ನಮಗೆ ಅಲ್ಪ ಸ್ವಲ್ಪ ಗೊತ್ತಾಗ್ಬಿಡುತ್ತೆ ರಿಪೋರ್ಟಲ್ಲಿ ಏನೇನಿದೆ ಏನು. ಅದು ಸೈನ್ಸ್ ಸ್ಟೂಡೆಂಟ್ ಆಗಿಲ್ಲ ಅಂದರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಏನಿದೆ ಏನು ಅಂತ. ನನಗೆ ಅಲ್ಲಿ ಗೊತ್ತಾಯಿತು. ಅದನ್ನು ರಿಪೋರ್ಟ್ ನೋಡಿದ ತಕ್ಷಣ ನನಗೆ ಗೊತ್ತಾಯಿತು, ಇದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟು. ಏನೋ ಸಮಥಿಂಗ್ ವೆಂಟ್ ರಾಂಗ್ ಅಂತ ಅನ್ನಿಸ್ತು ನನಗೆ. ಭಯದಲ್ಲೇ ಹೋದೆ ಡಾಕ್ಟ್ರ್ ಹತ್ರ ಏನು ಹೇಳ್ತಾರೆ ಅಂತ. ನಾನು ನವೀನ್ಗೆ ಇಲ್ಲೇ ಹೇಳ್ಕೊಂಡು ಹೋದೆ. ನಂಗೆ ಯಾವ ಥರ ಕೆಲವ್ರ ಮೆಂಟಾಲಿಟಿ ಆ ಥರ ಇರುತ್ತೆ, ಓವರ್ ಥಿಂಕಿಂಗ್ ಅಂತಾರಲ್ಲ, ಕೆಲವ್ರು ಓವರ್ ಥಿಂಕ್ ಮಾಡ್ತಾರಲ್ಲ, ಅಂಥವ್ರ ಮೆಂಟಾಲಿಟಿ ಆ ಥರ ಇರುತ್ತೆ ಅನಿಸುತ್ತೆ. ಮೇ ಬಿ ಇಲ್ಲಿ ಏನೋ ಬಂದಿದೆ ಅಂದರೆ ಅದು ಗೊತ್ತಿಲ್ಲ ಅಂತಂದರೆ ಅದನ್ನ ಗೂಗಲಲ್ಲಿ ಸರ್ಚ್ ಮಾಡಿ ನೋಡೋವಂಥದ್ದು, ಮುಂಚೆನೇ ತಿಳ್ಕೊಬಿಡ್ಬೇಕು. ಡಾಕ್ಟ್ರ್ ಹೇಳೋಕ್ಕಿಂತ ಮುಂಚೆನೇ ಅದೇನು ಅಂತ ತಿಳ್ಕೊಬಿಡ್ಬೇಕು, ಕ್ಯೂರಿಯಾಸಿಟಿ ಇರುತ್ತೆ ಆ ಥರ ಅಂತ ಅಂದ್ಬಿಟ್ಟು. ಸೊ ನೋಡಿದೆ, ನನಗೆ ಹೇಳಿದ್ನಲ್ಲ ಸಮಥಿಂಗ್ ವೆಂಟ್ ರಾಂಗ್ ಅಂತ ಅನ್ನಿಸ್ತು. ಅದಾದಮೇಲೆ follow up scan after two weeks ಅಂತಲೂ ಇತ್ತು, ಮತ್ತೇನು ಎರಡು ವಾರ ಬಿಟ್ಟು ಸ್ಕ್ಯಾನ್ ಮಾಡಿಸಿ ಅಂತ. ನವೀನ್ಗೆ ಹೇಳಿದೆ, ಓಕೆ ಹೋಗೋಣ ನಡಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ಡಾಕ್ಟ್ರ್ ಹತ್ರ ಹೋದ್ವಿ. ಅವರು ಹೇಳಿದ್ರು, ನನ್ನ ಪೀರಿಯಡ್ ಮಿಸ್ ಆಗಿರೋ ಡೇಟ್ ಪ್ರಕಾರ ನನಗೀಗ ಏಯ್ಟ್ ವೀಕ್ಸ್ ಆಗಿರಬೇಕು, but according to scan report ಪ್ರಕಾರ ನನಗೀಗ just five weeks four days ಅಷ್ಟೇ ಆಗಿರೋದು. ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದಾಗ ಈ ಥರ ಆಗುತ್ತೆ, ನಮಗೆ ಕೌಂಟಿಗೆ ಸಿಗೋದಿಲ್ಲ. ಅಂದರೆ ಒನ್ ಮಂತ್ ಆದಮೇಲೆ ಎಗ್ ರಿಲೀಸ್ ಆಗಿರ್ಬೋದು. ಸೊ ಈಗ just one month one week ಅಂತ ಆಗಿರೋದಷ್ಟೇ. ಸೊ ಈ ಟೈಮಲ್ಲಿ ಮಗುಗೆ ಹಾರ್ಟ್ ಬೀಟ್ ಅನ್ನೋದು ಯಾವಾಗ ಬರುತ್ತೆ ಅಂತ ಅಂದರೆ ಐದೂವರೆಯಿಂದ ಆರು ವಾರ, ಯೂಶಲಿ ಆರು ವಾರ ಆಗಬೇಕು, ಆವಾಗ ಹಾರ್ಟ್ ಬೀಟ್ ಬರುವಂಥದ್ದು. ಸೊ ಈ ಸ್ಕ್ಯಾನ್ ರಿಪೋರ್ಟಲ್ಲಿ ನನಗೀಗ ಫೈವ್ ವೀಕ್ಸು ಫೋರ್ ಡೇಸ್ ಅಷ್ಟೇ. ಅದು ಹಾರ್ಟ್ ಬೀಟ್ ಯಾವುದೇ ಥರ ಹಾರ್ಟ್ ಬೀಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮಗುಗೆ ಹಾರ್ಟ್ ಬೀಟ್ ಬಂದಿರೋ ಥರ ಏನು ಅಲ್ಲಿ ಕಾಣಿಸಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಹಾರ್ಟ್ ಬೀಟ್ ಬಂದಿಲ್ಲ ಅಂದರೆ ನಾನೇನು ವರಿ ಮಾಡ್ಕೋತಿರ್ಲಿಲ್ಲ ಅನಿಸುತ್ತೆ, ಯಾಕಂದರೆ ಈಗ just five weeks four days ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೋಬೋದೇನೋ, ಇನ್ನೊಂದು ಎರಡು ವಾರ ಬಿಟ್ಟು ಸ್ಕ್ಯಾನ್ ಮಾಡಿಸಿದಾಗ ಬರ್ಬೋದೇನೋ ಅಂತ ಮೇ ಬಿ ಸ್ವಲ್ಪ ಸಮಾಧಾನವಾಗಿ ಇರ್ತೈತೇನೋ. ಅದ್ರ ಜೊತೆಗೆ ಅವ್ರು ಹೇಳಿದ್ರು ವಿತ್ ಇಲ್ಲೇನಿದೆ with minimal ಸಬ್ಕ್ರೋನಿಕ್ ಬ್ಲೀಡ್ ಅಂತ ಇದೆ, ಅಂದರೆ ಸ್ವಲ್ಪ ಬ್ಲೀಡಿಂಗ್ ಕೂಡ ಆಗಿದೆ ಒಳಗಡೆ ಅಂತ. ಅದನ್ನು ಕೇಳೋ ಒಂಥರ ಶಾಕ್ ಆಯಿತು, ಒಂಥರ ಬೇಜಾರಾಯಿತು, ಏನಿದು ಹಿಂಗೆ ಆಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಒಂಥರ ಸೈಲೆಂಟ್ ಆಗೋದೆ. ನಾನು ಸ್ವಲ್ಪ ಹೊತ್ತು ಏನೂ ಮಾತಾಡೋದಕ್ಕಾಗಲಿಲ್ಲ. ಆ ಡಾಕ್ಟ್ರು ಡೈರೆಕ್ಟಾಗಿ ಹೀಗೆ ಹೇಳಿದ್ರು, ಇನ್ ಫಿಫ್ಟೀನ್ ಡೇಸ್ ಬಿಟ್ಟು ಒಂದು ಸ್ಕ್ಯಾನ್ನ ಮಾಡಿಸಿ, ಅವಾಗೇನಾದರೂ ಹಾರ್ಟ್ ಬೀಟ್ ಬಂದಿದೆ ಅಂದರೆ ಗುಡ್ ಅಂತ ಅನ್ಸಿದ್ರೆ ಕಂಟಿನ್ಯೂ ಮಾಡೋಣ, ಅದರ್ವೈಸ್ ಸ್ಟಾಪ್ ಮಾಡೋಣ ಅಂತ ಅಂದರು. ನಂಗೆ ಒಂದು ಕ್ಷಣ ಏನೂ ಮಾತಾಡಲಿಲ್ಲ ನಾವಿಬ್ಬರು ಕೂಡ, ಸುಮ್ಮನೆ ಆಗ್ಬಿಟ್ವಿ. ಅದಾದ್ಮೇಲೆ ಮನೆಗೆ ಬಂದಾದ್ಮೇಲೂ ಕೂಡ ನನಗೆ ಒಂಥರ ಸಮಾಧಾನನೇ ಆಗ್ತಾ ಇರಲಿಲ್ಲ. ಒಂಥರ ಹೆಂಗೆ ಅಂದರೆ ಜೋರಾಗಿ ಹತ್ಬಿಡ್ಬೇಕು ಅಂತ ಅನಿಸ್ತಿರುತ್ತಲ್ಲ ಕೆಲವು ಸಲ. ನವೀನ್ ಬೇರೆ ಸಿಗ್ತಾ ಇಲ್ಲ, ಅವ್ರು ಅವ್ರು ಬ್ಯುಸಿ ಆಗಿಬಿಟ್ರು. ಅದಾದ್ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಯೋಚನೆ ಮಾಡಿದೆ, ಏನಕ್ಕೆ ನಾನು ಈ ಥರದ ಲೈಫಲ್ಲಿ ಇದೆಲ್ಲ ಆಗುತ್ತೆ, ಬಟ್ ನಾವು ಅದನ್ನು ಯಾವ ಥರ ತಗೋತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಸ್ಟ್ರಾಂಗ್ ಆಗಿರಬೇಕು, ಏನಾಗುತ್ತೆ ಅದಾಗಲಿ ಅನ್ನೋ ಥರ ಮೈಂಡ್ನ ಫಿಕ್ಸ್ ಮಾಡಿಕೊಂಡೆ. ಸೊ ಪಾಸಿಟಿವಿಗಾದರೂ ಪಾಸಿಟಿವ್ ಆಗಾದರೂ ಓಕೆ, ನೆಗೆಟಿವ್ ಆಗಾದರೂ ಓಕೆ ಅಂತ ಟೆನ್ಷನ್ ಆಗಿಬಿಟ್ಟೆ. ಮನೇಲಿ ಬಂದು ಮಾತಾಡಿಸ್ತಾ ಇದ್ರು
ಆ್ಯಕ್ಚುಲಿ ನಾನೇನಂದ್ರೆ ಹಾಸ್ಪಿಟ್ಲಿಂದ ಬರ್ತಿದ್ದಂಗೆ ಸ್ವಲ್ಪ ನಂಗೆ ಹೊರಗಡೆ ಕೆಲಸ ಇತ್ತು, ಮನೆ ಹತ್ರನೇ ಡ್ರಾಪ್ ಮಾಡಿ ಹೊರಟೋಗ್ಬಿಟ್ಟೆ. ಬಂದಾಗ
ನಂಗೆ ಅದು ಯಾವ ಥರ ಅಂದರೆ ಒಂಥರ ಯಾರ ಹತ್ರನಾದರೂ ಹೇಳ್ಕೊಂಡು ಜೋರಾಗಿ ಒಂಥರ ಅದೇನೇ ಆಗಲಿ ದುಃಖ ಆಗುತ್ತೆ,
ಹ್ಞೂ ನಾನು ಅಲ್ಲ, ಅದೇನು ಮಾಡೋಕ್ಕಾಗಲ್ಲ, ಅದು ಎಲ್ಲರ ಲೈಫು ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕಷ್ಟ ಸುಖ ಅದು ಕಾಮನ್ ಈ ಥರ ವಿಚಾರಗಳಲ್ಲಿ. ನಾನು ಧೈರ್ಯ ತಗೋ ಅಂತ ಹೇಳವ ಅನ್ನೋಷ್ಟ್ರಲ್ಲಿ ಇಲ್ಲ, ಬಂದೆ ಬರೋಷ್ಟ್ರಲ್ಲಿ ಆಲ್ರೆಡಿ ಅವಳು ಹೊತ್ಕೊಂಡು ಸ್ವಲ್ಪ ಆಲ್ರೆಡಿ.
ಒಂಥರ ಬೇಜಾರಾಗ್ಬಿಟ್ಟಿತ್ತು ನನಗೆ.
ಹಾಂ
ಈಗೇನು ಮಾತಾಡ್ತಾ ಇದ್ದೀನೋ, ಮೇ ಬಿ ನಿನ್ನೆ ಹಾಸ್ಪಿಟಲಿಂದ ಬಂದಿದ ತಕ್ಷಣ ನಾನು ವ್ಲಾಗ್ ಮಾಡಿದರೆ ಅತ್ತೆ ಬಿಡ್ತಾ ಇದ್ನೇನೋ, ಅದೊಂಥರ ಬೇಜ ಬೇಜಾರಾಗೇ ಆಗುತ್ತೆ.
ಹ್ಞೂ ಹೌದು.
ಯಾಕೆ ಬೇಜಾರಾಗಲ್ಲ ಹೇಳಿ, ಬೇಜಾರಾಗೇ ಆಗುತ್ತೆ ನನಗೆ ಅನಿಸುತ್ತೆ.
ಆದರೂ ಸ್ವಲ್ಪ ಜಾಸ್ತಿ ಓವರಾಗಿ ಥಿಂಕ್ ಮಾಡೋಕೆ ಹೋಗೋದು ಅವೆಲ್ಲ ಮಾಡಬಾರ್ದು. ಏನಾಗುತ್ತೆ ಭಗವಂತನ ಮೇಲೆ ಭಾರ ಹಾಕಿ ಆರಾಮಾಗಿರಬೇಕು ಅಂತ ನನ್ನ ನನ್ನ ಒಂದು ಗುಣ ಆ ಥರ.
ನನ್ಗೆ ಹಂಗಾಗಲ್ಲ, ಆ ಮೂಮೆಂಟಲ್ಲಂತೂ ಸಿಕ್ಕಾಪಟ್ಟೆ ಕುಗ್ಗೋಗ್ಬಿಡ್ತೀನಿ.
ದೇವರಿದ್ದಾನೆ. ಹ್ಞೂ
ಏನೇ ಒಂದು ನೆಗೆಟಿವ್ ಡಾಕ್ಟ್ರ್ ಹತ್ರ ಕ್ಲಿಯರಾಗಿ ಹೇಳ್ಬಿಟ್ರಲ್ಲ,
ಈಗ ನಾವು ದೇವ್ರನ್ನ ನಂಬ್ತೀವಿ ಅಂದರೆ ದೇವ್ರ ಮೇಲೆ ಭಾರ ಹಾಕ್ಬಿಡ್ಬೇಕು, ಆ ಭಗವಂತ ನೋಡ್ಕೊಂತಾನೆ ಬಿಡಪ್ಪ ಅಂತ.
ಆಗಲ್ಲ ಆ ಥರ ನನ್ನ ಕೈಲಿ ಆ ಥರ ಅಷ್ಟು ಈಸಿಯಾಗಿ ತೊಗೊಳಕ್ಕೆ. ಡಾಕ್ಟ್ರ್ ಅವ್ರು ಒಂಥರ ಕ್ಲಿಯರಾಗಿ ಹೇಳ್ಬಿಟ್ರು ಡಾಕ್ಟ್ರು, ಇನ್ನು ಫಿಫ್ಟೀನ್ ಡೇಸ್ ಆದ್ಮೇಲೆ ಸ್ಕ್ಯಾನ್ ಮಾಡ್ಸೋಣ, ಅದೇನಾದರೂ ಹಾರ್ಟ್ ಬೀಟ್ ಬಂದಿದ್ರೆ ಕಂಟಿನ್ಯೂ ಮಾಡೋಣ, ಅದರ್ವೈಸ್ ನಿಮಗೆ ಟ್ಯಾಬ್ಲೆಟ್ ಏನಾದರೂ ಕೊಡ್ತೀನಿ ಅಂತ.
ಹ್ಞೂ ಅದಂತೂ ಹೇಳಿದ್ರು, ಬಂದಿಲ್ಲ ಅಂದರೆ ಅಬಾರ್ಟ್ ಮಾಡ್ಬಿಡ ಅಂತ ಅಂದರು.
ಅದು ಕೇಳಿದ ತಕ್ಷಣ ನಾನು ಒಂಥರ ಶಾಕ್ ಆಗ, ಅಯ್ಯೋ ಅಗೇನ್ ಈ ಥರ ಆಗುತ್ತಾ ಅಂತ ಅಂದ್ಬಿಟ್ಟು ಬೇಜಾರಾಗೋಯ್ತು ನನಗೆ.
ಹ್ಞೂ ನಾನು ಇನ್ನೊಂದು ಏನಪ್ಪ ಹೇಳೋದು ಅಂದರೆ, ಭಗವಂತಂಗೆ ಈ ಕೊಟ್ಟು ಕಿತ್ಕೊಳ್ಳೋದಾದರೆ ಕೊಡೋದೇ ಬೇಡ ಆ ಥರ ಅನಿಸುತ್ತೆ.
ಯಾರಿಗೆ ಬೇಜಾರಾಗಲ್ಲ ಹೇಳಿ. ಈಗ ನನಗೆ ಡಾಕ್ಟರ್ ಹೇಳಿದ್ದು ನೀವು ಸ್ವಲ್ಪ ದಿನ ಕಂಪ್ಲೀಟ್ ರೆಸ್ಟಲ್ಲಿ ಇರಲೇಬೇಕು ಅಂತ.
ನೆಕ್ಸ್ಟ್ ಈಗ ಈಗ ನೆಕ್ಸ್ಟು ಟ್ವೆಂಟಿಯತ್ ಸ್ಕ್ಯಾನಿಗೆ ಬರೆದಿದ್ದಾರೆ.
ಸ್ಕ್ಯಾನ್ ಬರೆದಿದ್ದಾರೆ, ಅವತ್ತು ಮತ್ತೆ ಸ್ಕ್ಯಾನ್ ಮಾಡಿಸ್ಬೇಕು ಆ್ಯಂಡ್ ಕಂಪ್ಲೀಟ್ ರೆಸ್ಟ್ ಹೇಳಿದ್ದಾರೆ.
ಟ್ವೆಂಟಿಯತ್ಗೆ
ಓಡಾಡೋದು ಮತ್ತು ಸ್ಟ್ರೆಸ್ ತಗೊಳ್ಳೋದು ಅದೆಲ್ಲ ಏನೂ ಮಾಡೋ ಹಾಗಿಲ್ಲ ಅಂತ.
ಟ್ರಾವೆಲಿಂಗ್ ಮಾಡೋಂಗಿಲ್ಲ, ಸ್ಟ್ರೆಸ್ ತೊಗೊಂಬಿಡಿ.
ಸೊ ನಾನು ಈಗ ಮತ್ತೆ ಲೀವ್ ಹಾಕ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಗೇನ್ ಸ್ವಲ್ಪ ದಿನ ಈಗ ಫಿಫ್ಟೀನ್ ಡೇಸ್ವರೆಗೂ ಕಾಯೋದಿದೆಯಲ್ಲ, ಏನಾಗುತ್ತೋ ಏನೋ ಅಂತ ಅದೊಂಥರ ಟೆನ್ಷನ್ ಅದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಆದಷ್ಟು ಪಾಸಿಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀನಿ. ಏನೇ ಆದರೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನಾವು. ಸೊ ಇದಾಗಿತ್ತು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಕತೆ. ಸೊ ಯಾವಾಗಲೂ ಒಂದು ಪ್ರೆಗ್ನೆನ್ಸಿನ ಒಂದು ತ್ರೀ ಮಂತ್ಸ್ವರೆಗೂ ಯಾವುದೇ ಥರ ಗ್ಯಾರಂಟಿ ಹೇಳಲ್ಲ. ಅಪ್ ಟು ಒಂದು ತ್ರೀ ಮಂತ್ಸ್ ಆಗಬೇಕು, ಅವಾಗ ಅದು ಒಂದು ಶೋರ್ ಅಂತ ಹೇಳೋದು. ಸೊ ಸ್ಕ್ಯಾನಿಂಗ್ ಫಸ್ಟು ಸ್ಕ್ಯಾನಿಂಗು ನೋಡೋಣ, ಇನ್ನು ಫಿಫ್ಟೀನ್ ಡೇಸ್ ಆದಮೇಲೆ ಸ್ಕ್ಯಾನಿಂಗ್ ರಿಪೋರ್ಟ್ ಏನು ಬರುತ್ತೆ ಏನು ಅಂತ ಶೇರ್ ಮಾಡ್ಕೋತೀನಿ. ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ನನಗೆ ಒಂಥರ ಆಸಕ್ತಿನೇ ಬರ್ತಾ ಇಲ್ಲ, ಸುಮ್ಮನೆ ಒಂಥರ ಮಲ್ಕೊಳ್ಳೋಣ ಅಂತ ಅನಿಸುತ್ತೆ. ಸೊ ಮತ್ತೆ ನೆಕ್ಸ್ಟು ಹೇಗಾಗುತ್ತೋ ಏನೋ ನಾನು ಮತ್ತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.